ಚಿಕ್ಕಬಳ್ಳಾಪುರ ಲೋಕಸಭಾ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಒಂದು ಓಟು ಹೆಚ್ಚಾಗಿ ತಗೊಂಡ್ರೆ ನಾನು ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಒಂದು ಸಮಯದಲ್ಲಿ ಸವಾಲು ಹಾಕಿದರು. ಆ ಸವಾಲು ಗೆದ್ದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರು ಗೆದ್ದಿದ್ದಾರೆ. ಜನಾಭಿಪ್ರಾಯದ ಪ್ರಕಾರ ಸುಧಾಕರ್ ಗೆದ್ದಿರೋದರಿಂದ ಅವರಿಗೆ ನಾನು ಗೌರವಿಸುತ್ತೇನೆ, ಶಾಸಕರ ಸ್ಥಾನಕ್ಕೆ ನಾನು ರಾಜೀನಾಮೆ ನೀಡೋದಿಲ್ಲ ಅಂತೇಳಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ನಾನು ರಾಜೀನಾಮೆ ಕೊಡೋದಾಗಿ ಹೇಳಿದ್ದು ನಿಜ, ಆದರೆ ನಾನು ಮಾಡಿದ ಸವಾಲನ್ನು ಸುಧಾಕರ್ ಅವರು ಸ್ವೀಕರಿಸಿರೋದಿಲ್ಲ, ಆದ ಕಾರಣ ನಾನು ರಾಜೀನಾಮೆ ನೀಡೋದಿಲ್ಲ, ಜನಾಭಿಪ್ರಾಯಕ್ಕೆ ನಾನು ಗೌರವ ಕೊಡ್ತೀನಿ ಅಂಥೇಳಿ ಪ್ರದೀಪ್ ಈಶ್ವರ್ ಹೇಳ್ತಾ ಇದ್ದಾರೆ. ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಸುಧಾಕರ್ ಅವರು ಹಣದ ಹೊಳೆಯನ್ನು ಹರಿಸಿದರಂತೆ, ಅದಕ್ಕೆ ಗೆದ್ದಿರೋದು, ಅವರು ಕಾಸು ಹಂಚಿಕೆ ಗೆದ್ದಿದ್ದಾರೆ, ಅದಕ್ಕೋಸ್ಕರನೇ ನಾನು ರಾಜೀನಾಮೆ ನೀಡೋದಿಲ್ಲ ಅಂತ ಪ್ರದೀಪ್ ಈಶ್ವರ್ ಈಗ ಪ್ಲ್ಯಾನ್ ಚೇಂಜ್ ಮಾಡಿದ್ದಾರೆ, ಪ್ಲೇಟೇ ಚೇಂಜ್ ಮಾಡಿದ್ದಾರೆ. ನಾನು ರಾಜೀನಾಮೆ ಕೊಟ್ಟರೆ ನಾನು ನೆಮ್ಮದಿಯಾಗಿರ್ತೀನಿ, ಆದ್ರೂ ಸುಧಾಕರ್ನ ಹೆಂಗೆ ಜನ ಗೆಲ್ಲಿಸಿದ್ದಾರೆ, ನನ್ನನ್ನು ಅದೇ ಥರನೇ ಜನ ಗೆಲ್ಲಿಸಿರೋದ್ರಿಂದ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತೇಳಿಬಿಟ್ಟು ಪ್ರದೀಪ್ ಈಶ್ವರ್ ಹೇಳ್ತಾ ಇದ್ದಾರೆ. ಆ ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಗೆದ್ದರು. ಸುಧಾಕರ್ ಗೆದ್ದ ನಂತರ ಅವರು ಹಿಂದಿನ ಸವಾಲನ್ನು ಸ್ವೀಕಾರ ಮಾಡಿ ಪ್ರದೀಪ್ ಈಶ್ವರ್ ರಾಜೀನಾಮೆ ನೀಡಬೇಕು ಅಂತೇಳಿ ಹಲವಾರು ಜನ ಪಾಪ ಅವ್ರ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿದರು. ಈಗಾಗಲೇ 4 ಯುವಕರನ್ನು ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರು ವಿದ್ಯಾರ್ಥಿಗಳು ಇದ್ದಾರೆ, ಯುವಕರಿದ್ದಾರೆ. ಅವ್ರಿಗೆ ಬುದ್ಧಿಮಾತು ಹೇಳಿ ಕಳಿಸಿ ಅಂತೇಳಿ ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಅಂತೇಳಿ ಪ್ರದೀಪ್ ಈಶ್ವರ್ ಹೇಳಿದಾರಂತೆ. ಇದೇ ರೀತಿ ಹಲವಾರು ನನ್ನ ವಿರುದ್ಧ ಸುಳ್ಳು ರಾಜೀನಾಮಾ ಪತ್ರವನ್ನು ಸೃಷ್ಟಿಸಿ ನನ್ನನ್ನು ಒಂಥರ ತೇಜೋವಧೆ ಮಾಡ್ತಾವರಂತೇಳಿ ಅದೊಂದು ವಿಚಾರ ಕೂಡ ಮೈಸೂರು ಪೊಲೀಸವರು ಕೂಡ ಆ ನಕಲಿ ಪತ್ರ ರಾಜೀನಾಮಾ ಪತ್ರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಾರಲ್ಲ, ಅವರನ್ನು ಕೂಡ ಮೈಸೂರಿನಲ್ಲಿ ಪೊಲೀಸರು ಪತ್ತೆ ಹಚ್ಚಿದ್ದಾರೆ ಅಂತೇಳಿ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ನಾವು ರಾಜಕೀಯ ಮಾಡ್ತಾ ಇರ್ತೀವಿ, ನಮಗೋಸ್ಕರ ಕಾರ್ಯಕರ್ತರು, ಅಭಿಮಾನಿಗಳು, ಸಾಮಾನ್ಯ ಜನರು ಪರಸ್ಪರ ದ್ವೇಷ ಬೆಳೆಸ್ಕೊಂತಾವ್ರೆ. ನಾವೇನೋ ರಾಜಕೀಯವಾಗಿ ಚೆನ್ನಾಗಿರ್ತೀವಿ, ಪಾಪ ಬಡವರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು, ಸಾಮಾನ್ಯ ಜನರೆಲ್ಲ ಹೇಳಿ ಕೇಸುಗಳು ಸುಮ್ಮನೆ ಅವರು ಜಗಳ ಮಾಡ್ಕೊಂಡು ಅವರು ಕೇಸುಗಳು ಹಾಕ್ಕಂತವ್ರೆ, ಕೋರ್ಟು ಕಚೇರಿ ಸುತ್ತು ಓಡಾಡ್ತಾ ಇದ್ದಾರೆ, ಯಾಕೆ ಬಟ್ಟೆ ಹರ್ಕಂತೀರ? ಕಾರ್ಯಕರ್ತರಿಗೆ ಹೇಳ್ತಾ ಇರೋದು ಪ್ರದೀಪ್ ಈಶ್ವರ್ ಅವರು, ಯಾಕೆ ಬಟ್ಟೆ ಹರ್ಕಂತೀರ? ಡಾಕ್ಟರ್ ಸುಧಾಕರ್ ದಿಲ್ಲಿಯಲ್ಲಿರ್ತಾರೆ, ನಾನು ಬೆಂಗಳೂರಲ್ಲಿ ಇರ್ತೀನಿ, ನಾವೆಲ್ಲ ಒಂದೇ, ನಾವು ಯಾಕೆ ಗಲಾಟೆ ಮಾಡ್ಕೋಬೇಕು ಅಂಥೇಳಿ, ಗಲಾಟೆ ಮಾಡ್ಕೊಂಡು ಯಾಕೆ ಸಮಸ್ಯೆಯನ್ನು ಸೃಷ್ಟಿ ಮಾಡ್ಕೊಂತಾರೆ ಅಂಥೇಳಿ ಪ್ರದೀಪ್ ಈಶ್ವರ್ ಬುದ್ಧಿಮಾತು ಹೇಳ್ತಾವ್ರೆ ಕಾರ್ಯಕರ್ತರಿಗೆ, ಎರಡು ಪಕ್ಷದ ಕಾರ್ಯಕರ್ತರಿಗೆ. ಕಾಂಗ್ರೆಸ್ ಪಕ್ಷ ನಮಗೆ ಮುಖ್ಯ, ಗ್ಯಾರಂಟಿ ಯೋಜನೆಗೂ ಈ ಲೋಕಸಭಾ ಚುನಾವಣೆಗೆ ಉದ್ದೇಶಿಸಿ ನೀಡಿಲ್ಲ. ಅಂದರೆ ಅವ್ರು ಹೇಳ್ತಾ ಇರೋದೇನು ಅಂತಂದರೆ, ಈ ಗ್ಯಾರಂಟಿ ಯೋಜನೆ ಐತಲ್ಲ, ಕಾಂಗ್ರೆಸ್ ಪಕ್ಷ ನಮಗೆ ಮುಖ್ಯ, ಗ್ಯಾರಂಟಿ ಯೋಜನೆಗೂ ಈ ಲೋಕಸಭಾ ಚುನಾವಣೆಯನ್ನು ಉದ್ದೇಶಿಸಿ ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಭರವಸೆ ಪ್ರಕಾರ ಈ ಜನಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತೀವಿ ಅಂತೇಳಿ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ತೆಲಂಗಾಣ ವಿಧಾನಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಗಳು ಬಂದ ಕಾರಣ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಸಭೆ, ನಮಸ್ತೆ ಚಿಕ್ಕಬಳ್ಳಾಪುರ ಮತ್ತು ಜನತಾ ದರ್ಶನ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಸಾಧ್ಯವಾಗಿರಲ್ಲ, ಇನ್ನು ಮುಂದೆ ನಿರಂತರವಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತೆಲಂಗಾಣ ಪ್ರಚಾರಕ್ಕೂ ಈ ಪ್ರದೀಪ್ ಈಶ್ವರ್ ಅವರು ಹೋಗಿದ್ದರು. ಆ ಕಾಲದಲ್ಲಿ ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಕಾರ್ಯಕ್ರಮ ಮತ್ತು ಜನತಾ ದರ್ಶನ ಮಾಡಿರಲಿಲ್ಲ. ಅದು ಮುಗಿದ ನಂತರ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆ ಬಂದ ಕಾರಣ ಈ ಜನತಾ ದರ್ಶನ ಮತ್ತು ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮವನ್ನು ನಿಲ್ಲಿಸಿದ್ದೆ, ಎಲೆಕ್ಷನ್ ಕೋಡ್ ಇರೋದ್ರಿಂದ. ಇನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳಿದ್ದಾರೆ. ಚುನಾವಣೆ ನೀತಿ ಸಮಿತಿ ಇದ್ದ ಕಾರಣ ಕ್ಷೇತ್ರದಲ್ಲಿ ನಿಂತು ಹೋಗಿದ್ದ ಅಮ್ಮ ಆಂಬುಲೆನ್ಸು ಮತ್ತು ಆಂಬುಲೆನ್ಸುಗಳ ಉಚಿತ ಸೇವೆಯನ್ನು ಇನ್ಮೇಲೆ ಮುಂದುವರ್ಸ್ಕೊಂಡು ಹೋಗ್ತೀನಿ, ಇನ್ಮೇಲೆ ಮುಂದುವರ್ಸ್ಕೊಂಡು ಕಾರ್ಯಕ್ರಮ ನಡೀತಾವಂತ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಜನತಾ ದರ್ಶನದಲ್ಲಿ ಮನೆ ನಿವೇಶನ, ಚರಂಡಿ, ಬೀದಿ ದೀಪ ಮತ್ತು ರಸ್ತೆ ರಿಪೇರು, ಖಾತೆ ಬದಲಾವಣೆ, ಜೀವನೋಪಾಯಕ್ಕೆ ಆರ್ಥಿಕ ಸಹಾಯ, ಸಾಲ ಸೌಲಭ್ಯಗಳ ಸಮಸ್ಯೆಗಳ ಬಗ್ಗೆ ಹಲವಾರು ಜನ ಅವರ ಗಮನಕ್ಕೆ ತಂದಿದ್ದಾರೆ. ಅದು ವೈಯಕ್ತಿಕನ ಅಥವಾ ಸರ್ಕಾರದಿಂದ ಬರೋ ಸೌಲಭ್ಯ ಏನೋ ನಿಂತೋಗಿದೆ ಅನ್ನೋದನ್ನೇನು ಹೇಳಲಿಲ್ಲ. ಈ ತರಹ ಹಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಶಾಸಕರು ಪರಿಷ್ಕಾರ ನೀಡಿದ್ದಾರೆ. ದೀರ್ಘಕಾಲದ ಸಮಸ್ಯೆಗಳ ಬಗ್ಗೆ ಪರಿಹಾರಕ್ಕೆ ಕಾಲಾವಕಾಶವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ನಮಸ್ತೆ ಚಿಕ್ಕಬಳ್ಳಾಪುರ ಮತ್ತು ಜನತಾ ದರ್ಶನ ವಾರಕ್ಕೊಮ್ಮೆ ನಡೆಯುವ ಜನತಾ ದರ್ಶನ ಇರ್ಬೋದು, ಇಲ್ಲಾಂದರೆ ಸರ್ಕಾರ ಮಾಡಿರ್ತಕ್ಕಂಥ ತಿಂಗಳಕ್ಕೊಂದು ಜನತಾ ದರ್ಶನ ಇರ್ಬೋದು. ಇನ್ನು ಮೇಲೆ ಕಂಟಿನ್ಯೂಷನ್ ಆಗಿ ಜನತಾ ದರ್ಶನ ಕಾರ್ಯಕ್ರಮಗಳನ್ನು ಚಿಕ್ಕಬಳ್ಳಾಪುರದಲ್ಲಿ ನಡೆಸ್ತೇನೆ ಅಂತೇಳಿ ಪ್ರದೀಪ್ ಈಶ್ವರ್ ಶಾಸಕರು ಹೇಳಿದ್ದಾರೆ. ಶಾಸಕರು ಹಲವಾರು ಸಮಸ್ಯೆಗಳನ್ನು ಕೂಡ ಬಗೆಹರಿಸಿದ್ದಾರೆ. ರಸ್ತೆ, ಚರಂಡಿ ಮತ್ತು ರೇಷನ್ ಕಾರ್ಡ್ ಅಂತೆ ಇಂಥ ಸಮಸ್ಯೆಗಳನ್ನೆಲ್ಲ ಜನ ಶಾಸಕರ ಗಮನಕ್ಕೆ ತಂದರು. ಶಾಸಕರು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ರಾಜೀನಾಮಾ ಕೊಡೋ ವಿಚಾರದ್ದು ನಾನು ಮಾಡಿದ ಸವಾಲನ್ನು ಅಂದಿನ ಸೋತ ಚಿಕ್ಕಬಳ್ಳಾಪುರ ಶಾಸಕರಾಗಿ ಸೋತ ಡಾಕ್ಟರ್ ಸುಧಾಕರ್ ಅವರು ಸ್ವೀಕಾರ ಮಾಡಿಲ್ಲ. ಆಮೇಲೆ ಅವರು ಲೋಕಸಭಾ ಕ್ಷೇತ್ರದ MP ನಿಂತ ಮೇಲೆ ಕೂಡ ನಾನು ಮಾಡಿದ್ದ ಸವಾಲನ್ನು ಸ್ವೀಕಾರ ಮಾಡದ ಕಾರಣ, ಸವಾಲನ್ನು ಸ್ವೀಕಾರ ಮಾಡದ ಕಾರಣದಿಂದ ನಾನು ರಾಜೀನಾಮೆ ನೀಡೋದಿಲ್ಲ ಅಂತೇಳಿ ಕರಾಖಂಡಿಯಾಗಿ ಹೇಳಿದ್ದಾರೆ.